ಮಗನೇ, ಅಂತ 10 ಸೈಕಲ್ ನಾನು ಸೈಕಲ್ ತೊಗೊಳ್ತೀನಿ. ಅದ್ರ ಬಗ್ಗೆ ನೀನೇನು ಅದಕ್ಕೆ ಸಣ್ಣ ಪುಟ್ಟ ಟೆನ್ಷನ್ ಮಾಡಿದೆಯಲ್ಲ ಮಗನೇ. ನನ್ನ ಬಗ್ಗೆ ಗೊತ್ತಾನೆ? ನಾನು ನಿನ್ಗೆ ಏನೆಲ್ಲ ಬೇಕು ತಗೊಟ್ಟಿಲ್ವ? ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿದ್ದೀನಿ ಮಗನೇ?
ಜು, ಎಲ್ಲಿದ್ದಿ ಮಗ್ನೆ? ಹಾಂ, ಎಲ್ಲಿದ್ದಿ ಮಗ್ನೆ? ಈಗ ನಾನು ಬರ್ಬೇಕಾ, ಬರ್ತೀಯಾ?
ಮಗನೇ, ಪಾಪ ಏನು ಮಾಡಲ್ಲ ಬಾ ಮಗನೇ. ನೀನು ಎಲ್ಲಿದ್ದೀ ಹೇಳವ, ದುಡ್ಡು ಏನು ಬೇಜಾರು ಮಾಡ್ಕೋಬೇಡ ಮಗನೇ. ಅಂತ 10 ಸೈಕಲ್ ನಾನು ಸೈಕಲ್ ತೊಗೊಳ್ತೀನಿ. ಅದ್ರ ಬಗ್ಗೆ ನೀನೇನು ಅದಕ್ಕೆ ಸಣ್ಣ ಪುಟ್ಟ ಟೆನ್ಷನ್ ಮಾಡಿದೆಯಲ್ಲ ಮಗನೇ. ನನ್ನ ಬಗ್ಗೆ ಗೊತ್ತಾನೆ? ನಾನು ನಿನ್ಗೆ ಏನೆಲ್ಲ ಬೇಕು ತಗೊಟ್ಟಿಲ್ವ? ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿದ್ದೀನಿ ಮಗನೇ? ನಾನು ಎಷ್ಟು ಹುಡುಕಿದ್ದೀವಿ ಗೊತ್ತಾ? ಎಲ್ಲಿದ್ದು ಹೇಳು ಮಗನೇ, ನಾವೇ ಬರ್ತೀವಿಲ್ಲ. ಯಾರು ಬೇಡ ಮಗನೇ, ಅಲ್ಲಿ ಅಡ್ರೆಸ್ ಹೇಳ್ಬಿಡು, ನಾನೇ ಬಂದು ಕರ್ಕೊಬರ್ತೀನಿ. ನಿಂಗೆ ಏನು ಮಾಡಲ್ಲ ಮಗನೇ. ಬಂದ ತಕ್ಷಣ ಸೈಕಲ್ ತಗೊಳ್ತೀನಿ ಮಗನೇ. ಎಲ್ಲಿದ್ದೇವ? ಯಾವ ಬಸ್ ಸ್ಟ್ಯಾಂಡವ? ಹೌದಾ?
ನಾವೇ ಬರ್ತೀವಿ ಅನ್ಬಿಟ್ಟು ನಾವೇ.
ಯಾರು ಈಗ ಅಲ್ಲಿ ಯಾರಿಗಾರ ಒಂಚೂರು ಫೋನ್ ಕೊಡವ? ಯಾರ ನಂಬರಿಗೆ ಕಳ್ಸೋದವ? ಅಂಗಡಿಯಾರ ಅವರು? ಅಂಗಡಿಯಾರ ಕೊಡ, ಅವ್ರಿಗೆ ಒಂಚೂರು ಮಾತಾಡ್ತೀನಿ ಅಂಗಡಿಯವರು.
ಕಟ್ಟಾಯ್ತು.
ನೋಡಿ.
ಬೇರೆ ಬರೋದು.
Hello hello
ಯಾವ ಅಂಗಡಿ ಏನು?
hello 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 sir, ನಮಸ್ತೆ ಸರ್.
ಸರ್ ಹಲೋ, ಎಲ್ಲಿ ಸರ್ ಸ್ಯಾಟಲೈಟ್ ಇದು? ಸರ್ ದಯಮಾಡಿ ಅವ್ನಿಗೆ ಗೂಗಲ್ ಪೇ ಮಾಡ್ತೀವಿ, ಅವನಿಗೆ ನಮ್ಮ ಮೈಸೂರು ಬಸ್ಸಸ್ ಕಳಿಸ್ಬಿಡಿ. ಹಲೋ, ಯಾವ ಅಂಗಡಿ ಸರ್? ಏನು ಸರ್? ಹಾಂ, ಅಂಗಡಿಯಾರಾ? ಹಾಂ,
ಅಲ್ಲಿ ನಮ್ಮ ನೀನು ಕಳ್ಸಕ್ಕಾಗಲ್ಲ.
ಈಗ ನಾನು ನಿಮಗೆ ಗೂಗಲ್ ಪೇ ಕಳ್ಸೋ ಸರ್ ದುಡ್ಡು ಅಮೌಂಟು? ಹಾಂ ಸರಿ ಸರ್, ಒಂಚೂರು ಈಗ ಕೇಳಿ ಸರ್ ಅವ್ನಿಗೆ ಎಷ್ಟು ಬೇಕು.
ರೀ, ಅಲ್ಲೇ ಇರ್ರಿ ಅನ್ರಿ, ಅಲ್ಲೇ ಇರ್ರಿ ಅನ್ನಿ,
ಹಾಂ
ಅಂಗಡಿಲಿ ಕರ್ದಿ
ಅಲ್ಲೇ ಇರಿ ಅನ್ರಿ.
ಹಲೋ ಪ್ರಜು
ಅಲ್ಲೇ ಇರು, ಅಲ್ಲೇ ಇರು, ನಾವೇ ಬರ್ತೀವಿ, ನಾವೇ ಬರ್ತೀವಿ.
ಸರ್, ಒಂಚೂರು ಕೊಡಿ ಅವ್ನ ಕೈಲಿ ಫೋನು. ಮಗನೇ, ಇಲ್ಲ ಒಂದು ಕೆಲಸ ಮಾಡಿ, ಅಂಗಡಿ ತಲೆ ಇದ್ಬಿಟ್ಟು ನಾವೇ ಬರ್ತೀವಿ ಮಗನೇ, ಬೇಜಾರು ಮಾಡ್ಕೋಬೇಡ ಪಾಪ. ಹಲೋ, ಎತ್ತಾಗ ಹೋಗ್ಬೇಡ ಮಗನೇ, ಅಲ್ಲೇ ಕೂತಿರೋ, ಒಂದು 2 ಅವರ್ ಬಂದ್ಬಿಡ್ತೀವಿ.
ಮಾಮನ್ ಮಾಮ ಬತ್ತೈತೆ ಮಾಮ.
ಹಲೋ ಹಲೋ.